Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಿಂದ ಲಾಗ್ ಮಾಡ್ತಾ ಇದ್ದೆ, ಹಿಂದಿನ ಲಾಗಲ್ಲಿ ನೋಡಿರ್ಬೋದು. ತೋಟಕ್ಕೆ ಬಂದಿದ್ವಿ. ನೆಕ್ಸ್ಟ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ತುಂಬ ಜನಕ್ಕೆ ವಯಸ್ಸೋರ್ಕಿಂತ ನ್ಯಾಚುರಲ್ ಕನ್ವರ್ಷನ್ ಇಷ್ಟ ಆಗುತ್ತೆ. ಸೊ ನಾನು ಹಾಗೆ ನ್ಯಾಚುರಲ್ ಆಗಿ ಇಡ್ತಾ ಇದ್ದೀನಿ ಲಾಗನ್ನು. ನೋಡ್ತಾ ಹೋಗೋಣ ಬನ್ನಿ. ಎಷ್ಟು ಕ್ಲೀನ್ ಇದ್ದು ನೋಡು, ಕ್ರಿಸ್ಟಲ್ ಕ್ಲೀನ್ ವಾಟರ್. ಕುಟ್ಟಿ ಓಡೋದ, ಕ್ಯಾಮ್ರಾ ನೋಡ್ಕೊಂಡು ಓಡೋದ ಕುಟ್ಟಿ. ಇಲ್ಲಂತ ಮಧ್ಯದಾರೆಲ್ಲ ಒಂದು ಗಿಡ ನೆಡ್ತಾರೆ ಅಂತ. ಏನು ತಲೆ ಮಾರಾಯ ನಿಂದು, ಇಂಜಿನಿಯರ್ ಅಂದರೆ. ಕಾಫಿ ಹಣ್ಣು ಯಾರಿಗೆ ಬೇಕು? ಕಾಫಿ ಹಣ್ಣು ಬೇಕಾ? ಕಾಫಿ ಹಣ್ಣು
ತಗೋಬೋಣ.
ತಗಮನ. ಅದು ಕುಟಿಮ ಮನೆದು, ಕುಟಿಮ ಬೋಯ್ತ ಮಾರೈತಿ. ಅಬ್ಬೋ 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 ಅಬ್ಬೋ, ನಮ್ಮನೆ ಹಣ್ಣಿ ಕೊಯ್ಯವೆ ಯಾರ ಕೆತ್ತಮ್ಮ. ಹೋಗವು ಈಗ. ಹಾಂ, ಅಯ್ಯ ನೋಡಿ, ಶ್ರೀಕೃಷ್ಣ ಪರಮಾತ್ಮ ಸನ್ಸ್ಕ್ರೀನ್ ಹಚ್ಕೊಂಡು. ಅವತ್ತಿನ ದಿನ ಗದ್ದೆ ಕಟಾವು ನಡೀತಾ ಇತ್ತು ಗದ್ದೆಯಲ್ಲಿ, ಅದನ್ನು ಕೂಡ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ದೆ. ಸೊ ಕೃಷ್ಣ ಕರೀತಾ ಇದ್ದ. ಇವಾಗ ತೋಟ ಒಂದು ರೌಂಡ್ ತಿರುಗಿತಾ ಇತ್ತು. ಇನ್ನು ನೆಕ್ಸ್ಟ್ ಗದ್ದೆಗೆ ಹೋಗಬೇಕು. ಆಗಲೇ ಯುಕ್ತನ ಎತ್ಕೊಂಡ್ಬಂದು ಸುಸ್ತಾಗ್ಬಿಟ್ಟಿತ್ತು ನನಗೆ. ಅವಳು ಹೋಗುವಾಗ ನಡ್ಕೊಂಡು ಹೋಗ್ತಾಳೆ, ಬರುವಾಗ ಆಮೇಲೆ ಅವಳಿಗೆ ಸುಸ್ತಾಗ್ಬಿಡುತ್ತೆ ಅಂತ ಎತ್ಕೋತೀನಿ, ಎತ್ಕೊತ ಇರ್ತಾಳೆ. ಸೊ ಇವಾಗ ಮನೆಯಲ್ಲಿ ಅವಳನ್ನ ಬಿಟ್ಟು ಏನಾದರೂ ನೆಪ ಹೇಳಿ ಮತ್ತೆ ಗದ್ದೆ ಕಡೆ ಹೊರಡಬೇಕು. ನಾನು ಕೃಷ್ಣ ಹೋಗ್ತೀವಿ. ಇವಾಗ ಕೃಷಿಕರಿಗೆ ಮೇನ್ ಕೃಷಿ ಟೈಮ್, ಅಂದರೆ ಬೆಳೆ ಕಟಾವಿ ಬಂದಿರುತ್ತೆ, ತುಂಬ ಕೆಲಸ ಇರುತ್ತೆ ಈ ಟೈಮಲ್ಲಿ. gaddekoyly ಆಮೇಲೆ ಅಡಿಕೆ ಕೊಯ್ಲು ಎರಡೂ ಒಟ್ಟೊಟ್ಟಿಗೆ ಬರುತ್ತೆ. ಹೋಗು. ಇವಾಗ ನಾನು ಕೃಷ್ಣ ಗದ್ದೆಗೆ ಹೊರಟಿದ್ದೀವಿ. ಗದ್ದೆಯಲ್ಲಿ ಗದ್ದೆ ಕಟಾವು ಮಾಡಿ ಎಂತ ಮಾಡ್ತಿದ್ವಾ?
ಬಡಿಯೋದು.
ಹಾಂ, ಗದ್ದೆ ಬಡಿಯೋದಲ್ಲ,
ಗದ್ದೆ ಹೊಟ್ಟೆ.
ತೋರಿಸ್ತೀವಿ ನಿಮಗೂ ಕೂಡ ಭತ್ತ ಹೇಗೆ ಪ್ರೊಸೆಸ್ ಮಾಡ್ತಾರೆ ಅಂತ. ಓಕೆನಾ ಕೃಷ್ಣ?
ಪಕ್ಷಿ.
ಯಾ ಮಣ್ಣು ಮಣ್ಣು.
ಅಬ್ಬಾ.
ಸಂಜೆಗೆ ಮಾತ್ರ ಬಿಟ್ಟಿಡ್ತೀರಾ?
ಸಂಜೆ ಮಾತ್ರ ಆದರೂ ಹೊರ್ಕೊಂಡು ಹೋಗ್ತಾ ಇದ್ದ.
ಕಮ್ಮಿಯಾ?
ಹಂದಿ.
ಹ್ಞೂ. ಡನ್. ಇವಾಗ ಹೋಗೋಣ. ಶಾಲಿದ್ವಲ್ಲ.
ಇದೆಂತ ಮಂಗಳವಾರ ನಾನು?
ಹ್ಞೂ.
ಎಸ್, ಮಂಗಳವಾರ. ಶಾಲೆ ಊಟ ಮಾಡ್ತೀವಪ್ಪ.
ಮ್ಯಾಲಿನ ಮನೆ ಗದ್ದೆಗೆ
ಹ್ಞೂ.
ಮ್ಯಾಲಿನ ಮನೆ ಗದ್ದೆಗೆ ಹಿಂಗೆ ಹೋದ್ರೆ ಉಣುಗೆ, ನಿಮ್ಮ ಮನೆ ಗದ್ದೆ ಕೊಯ್ದು ಹಂಗಪ್ಪಲ್ ಬತ್ತು.
ಕೊಯ್ದಾಚ ಮನೆ ಗದ್ದೆ?
ಕೊಯ್ದು ಹಚ್ಚು ಮಾಡಿದ್ದೆ ಅವತ್ತೇ ಅವತ್ತು ಮಾಡಿದ್ದೆ.
ಓ, ಬ್ಯಾಣ ಸೌರಾಜಿಲ್ಲ ಅಲ್ದ?
ನಾನು ಸಾವಿರ ನಿಮ್ಮ ಬೇಕು
ಅಲ್ಲ.
ಒಯ್ದಿದ್ದಿಲ್ಲ ನಾವು.
ಎಸ್, ಕರಡ ಕರಡ. ಹೌದಲ್ಲ, ಲೇಟಾಗಿ ನೆಟ್ಟು ಅಷ್ಟು ಬೇಗನೆ ಇದು ಮಾಡಿದ್ವಲ್ಲ.
ಹ್ಞೂ, ಸಾಕು, ಗದ್ದೆ ಕೊಯ್ದಾಗುತ್ತೆ.
ಹ್ಞೂ.
ಎರಡು ಗದ್ದೆ.
ಇಲ್ಲಿ ಬಂದರು ಫುಲ್ ಉಣ್ಗೆ.
ಹಾಲು ಬುಡ ನೋಡ್ಕೊಂಡು ಹೋಗು.
ಹ್ಞೂ, ಅಲ್ಲಿ ತೋಟದಲ್ಲಿ ಒಂದು ಹಾವು ಸಿಕ್ಕಿತ್ತು ಈಗ.
ಯಾವುದು?
ಕೆರೆ ಬಿಡ.
ಕ್ಯಾರೆ ಬಿಟ್ಟು.
ಹ್ಞೂ, ಎಲ್ಲ ನೋಡ್ತಾ ಇದ್ದಿದ್ದು. ಹಾಂ, ನಿಮ್ಮನ್ನೆಲ್ಲ ವಿಡಿಯೋ ಮಾಡ್ಕೊ ಹೋಗೋಕೆ. ಹಾಂ, ಇಲ್ಲಿ ನಮ್ಮ ಕುಟುಂಬದವ್ರದ್ದೇ 4 ಮನೆ ಗದ್ದೆ ಇದೆ. ಕೃಷ್ಣನ ಮನೆಯಲ್ಲಿ ಗದ್ದೆನ ತೋಟ ಹಚ್ಚಿದ್ದಾರೆ. ಆಲ್ರೆಡಿ ವಿಡಿಯೋ ಮಾಡಿದ್ದೆ 2 ವರ್ಷದ ಹಿಂದೆ, ನೋಡಿಲ್ಲ ಅಂದರೆ ನೋಡಿ ಗದ್ದೆ ತೋಟ ಅಂತ. ಈಗ ಮೇಲ್ಗಡೆ ಮನೆ ಚಿಕ್ಕಪ್ಪ ಮತ್ತು ಕೆಳಗಡೆ ಮನೆ ಚಿಕ್ಕಪ್ಪ ಇಬ್ಬರ ಮನೆಯದ್ದು ಗದ್ದೆ ಕೊಯ್ಲು ನಡೀತಾ ಇದೆ. ಒಬ್ಬರ ಮನೆಯಲ್ಲಿ ಕಟಾವಾಗಿದೆ, ಕಟಾವಾಗಿರೋದೆಲ್ಲ ಕಟ್ತಾ ಇದ್ದಾರೆ. ಇನ್ನೊಂದು ಮನೆಯಲ್ಲಿ ಕಟ್ ಮಾಡ್ತಿದ್ದಾರೆ, ಗದ್ದೆ ಕೊಯ್ಲು ಮಾಡ್ತಿದ್ದಾರೆ. ಸ್ವಲ್ಪ ಜವಳಿದೆ, ಅದಕ್ಕೆ ನೀರೆಲ್ಲ ಹರಿತಾ ಇದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಕಷ್ಟನೇ ಆಗುತ್ತೆ ಕಟ್ ಮಾಡೋದು. ಆಮೇಲೆ ಹಿಂದಿನ ದಿನ ಅಷ್ಟೇ ಹಂದಿ ಬಂದುಬಿಟ್ಟು ಒಂದಷ್ಟು ಬೆಳೆಗಳನ್ನೆಲ್ಲ ನಾಶ ಮಾಡ್ಕೊಂಡು ಹೋಗ್ಬಿಟ್ಟಿದೆ. ನನ್ನ ತವ್ರ ಮನೆ ಗದ್ದೆನ ಗೇಣಿ ಕೊಡ್ತಾರೆ. ಮಾಡೋದೆಲ್ಲ ತುಂಬ ಕಷ್ಟ, ಅದು ಇದೇ ಥರ ಬೆಳೆ ಎಲ್ಲ ಹಾಳಾಗುತ್ತೆ, ಕಾವಲು ಕಾಯಬೇಕು ಅದು ಇದು ಅಂದ್ಕೊಂಡು.
ನೋಡಿ, ಇಲ್ಲಿ ಒಂದ್ ಕಡೆ ಕಟಾವ್ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ನೋಡಿ, ಇಲ್ಲಿ ಒಂದ್ ಕಡೆ ಕಟಾವ್ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ಕಟಾವ್ ಮಾಡಿರೋದನ್ನ ಕಟ್ತಾ ಇದ್ದಾರೆ. ಒಂದ್ ದಿವಸ ಬಿಟ್ಟು ಕೊಡ್ತೋಡಲ್ದ, ಕಟಾವ್ ಮಾಡಿ ಒಂದ್ ದಿವಸ ಬಿಟ್ಟು ಆಮೇಲೆ ಕಟ್ತಾರಂತೆ, ಹೊರೆ ಕಟ್ತಾರಂತೆ. ನೋಡಿ, ಸುದ್ದಿ ಹೇಳ್ತಾ ಕಟ್ ಮಾಡ್ತಿದ್ದಾರೆ.
ನಿಮ್ಮೂರಲ್ಲೆಲ್ಲರೂ ಆಲೆ ಮನೆ ಇದ್ದೇನೆ ಇಲ್ಲ? ಹಾಯ್ ಹಾಯ್ ಮಾಡಿ ಕತ್ತಿ ಹಿಡ್ಕೊಂಡು. ನಾಚಿಕೆ ನಾಚಿಕೆ.
ಹೇಳ್ತಿಲ್ಲಕ್ಕ, ಕತ್ತಿ ಹಿಡ್ಕೊ ಹಾಯ್ ಮಾಡ್ಬೇಕಲ್ಲ.
ನೋಡಿ, ಟಿವಿಯಲ್ಲಿ ಬರ್ತೀರಿ ನೀವು, ಪಟ ಪಟ ಹಾಯ್ ಮಾಡಿ. ಹಾಂ. ಹ್ಞೂ.
ಇಷ್ಟು ಕೈ ಎಂತಕ್ಕಂಗೆ.
ಒಂದೇ ತುಳಿದಿದ್ದದು ನೋಡು, ಅದು ವಿಡಿಯೋ ಮಾಡು ನೀನು ನಿಜ ಹೇಳವಲ್ಲ.
ನಿನ್ನೆ ರಾತ್ರಿ ಮೊನ್ನೆ. <laughs>
ಅಲ್ಲಿ ನೋಡು, ಅಲ್ಲಿ ವಿಡಿಯೋ ಮಾಡು.
ನೋಡಿ ಅರ್ಧ ಅರ್ಧ ಗದ್ದೆನೆ ತೆಗೆದ್ಬಿಟ್ಟಿದೆ ಹಂದಿ. ಹಾಂ ಹ್ಞೂ
ನೀನು ಯಶೋದ ಇಬ್ಬರೇ ಹೆಂಗೆ? ವಿನುತಾ ಬಂದಿಲ್ಲ?
ಮಗನ ಪ್ರವಾಸ.
ಓಹೋ,
ಅದು ಹೋಗೋದೆ ಅಂತ ಗದ್ದೆ ಎಲ್ಲ ಅರ್ಧ ಗದ್ದೆ ತುಳಿದು ಹಂದಿ ಹಾಳು ಮಾಡಿಬಿಟ್ಟಿದೆ. ಉಳಿದಷ್ಟು ಮನುಷ್ಯರಿಗೆ ನೋಡಿ. ಇದು ಕತೆ, ನಮ್ಮ ರೈತರ ಕತೆ ಅಲ್ಲನಾ?
ಎಸ್, ನಾನೊಬ್ಬ ರೈತ.
ಓ ತಮ್ಮ, ನೀವು 50 ರೂಪಾಯಿ ಕೊಡೋಣ, ಅರ್ಧ ತಾಸು ಕಟ್
ಅವನ ಮನೆದಿದು
ಒಂದು ಬುಡ ಹಾಳಾಗ್ಲಾಗಿತ್ತು ಅವತ್ತು ಗಜ್ಬಂಟ್ರದ್ದು ಕೊಯ್ದು ಬಿಡ್ತ ಗದ್ದೆ ನಿನ್ನೆ ಮೊನ್ನೆ ರಾತ್ರಿ.
ಮಾಡಿದೆ ಹೇಳ್ತಿ. ನಿನ್ನೆ ಬಂದೆ ನಾನು.
ಈಗೆಲ್ಲ ಎಲ್ಲ ಕಡೆ ಸುಮಾರು ಗದ್ದೆನೆಲ್ಲ ತೋಟ ಮಾಡ್ತಿದ್ದಾರೆ. ಗದ್ದೆ ಮಾಡೋರು ಸ್ವಲ್ಪ ಕಡಿಮೆನೇ, ಯಾಕೆಂದರೆ ಅದರಲ್ಲಿ ಲಾಭ ಇಲ್ಲ. ಲಾಭ ನೋಡೋಕ್ಕೋದ್ರೆ ಏನೂ ಸಿಗಲ್ಲ. ಆದರೆ ಗದ್ದೆ ಮಾಡೋದ್ರಿಂದ ಅವ್ರು ಬೆಳೆದಿರೋ ಅಕ್ಕಿನ ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದು. ಅಂದರೆ ಹೊರಗಡೆಯಿಂದ ತರಬೇಕಂತಿಲ್ಲ, ವರ್ಷ ಪೂರ್ತಿ ಸಾಕಾಗೋಷ್ಟು ಅಕ್ಕಿ ಅವ್ರಿಗೆ ಸಿಗುತ್ತೆ. ಆದರೆ ಮೈ ತುಂಬ ಕೆಲಸ ಅಂತೂ ಖಂಡಿತ ಆಗುತ್ತೆ. ಕೆಲಸಗಾರಿಗೂ ಮತ್ತು ಸಿಗೋದು ಕಡಿಮೆ. ಈಗ ಎಲ್ಲ ಮಷಿನ್ ತೊಗೊಂಬರ್ಬೇಕಾಗತ್ತೆ ಕಟಾವು ಮಾಡೋಕ್ಕೂ. ಇಲ್ಲಿ ಇವಾಗ ಇಲ್ಲಿ ಸಿಕ್ಕಿದ್ದಾರೆ ಬಿಟ್ಟರೆ ಈಗ ಕಟಾವು ಮಾಡೋಕ್ಕೂ ಮಷಿನ್ ಬಂದಿದೆ. ಹಾಗೆ ಅವ್ರಿಗೆ ಕೊಡೋ ರೇಟು ಅಷ್ಟೇ ಫುಲ್ ಆಗಿದೆ. ಅಂದರೆ ಜನ ಸಿಗೋದೇ ಕಡಿಮೆನಲ್ಲ, ಅದಕ್ಕೆ ಮಾಡೋರಿಗೆ ಜಾಸ್ತಿ ರೇಟು. ಇನ್ನು ಗೊಬ್ಬರ ಅಂತೆ, ಆಮೇಲೆ ಬೇಲಿ ಕಟ್ಟೋದಂತೆ, ಅದು ಇದು ಅಂತ ಒಂದಷ್ಟು ಕೆಲಸ ಅಂತೂ ಇದ್ದೇ ಇರುತ್ತೆ. ಅದಕ್ಕೆ ಅಂತಲೇ ಒಂದಷ್ಟು ಖರ್ಚಿರುತ್ತೆ. ಲಾಭ ನೋಡೋಕ್ಕೋದ್ರೆ ಏನು ಸಿಗಲ್ಲ, ಬಟ್ ನಾವು ಬೆಳೆದಿರೋ ಅಕ್ಕಿನ ನಾವು ತಿಂತೀವಿ ವರ್ಷ ಪೂರ್ತಿ ಅನ್ನೋ ಖುಷಿ ಇರುತ್ತೆ ನಾವು ಬೆಳೆದಿರೋದು ಅಂತ. ಎಲ್ಲ ನಮ್ಮೂರ ಹತ್ತಿರದವರೇ, ಅವ್ರ ಜೊತೆ ಎಲ್ಲ ಹರಟೆ ಹೊಡ್ಕೊಂಡು ಒಂದಷ್ಟು ಹೊತ್ತು ವಿಡಿಯೋ ಎಲ್ಲ ಮಾಡಿಕೊಂಡು ನಿಮಗೂ ಕೂಡ ತೋರಿಸೋಣ ಅಂತ.
ಶರಣಪ್ಪಂದು
ನೀರು
ಹುಷಾರಿ.
ಓಕೆ.
ಮಾಡಿ.
ಕೆರೆಯ ಕಟ್ತಾ ಇದ್ದಾನೆ.
ಸರಿ, ಹಾಡು ಹೇಳ್ಬೇಕು ಗೊತ್ತಾಯ್ತಾ?
ಹಾಂ ಹಾಂ, ಈಗ ಬಿಂಗಿ ಪದೆಲ್ಲ ಬಿಟ್ಬಿಟ್ಟಿದ್ರಲ್ಲ.
ಸರಿ, ಹಾಡಿರ್ಬೇಕು. ಸ್ವಲ್ಪ ಮೈ ಟಾರ್ಗೆಟ್ ಅದಕ್ಕೆ ಅಲ್ಲ, ಮೈ ಟಾರ್ಗೆಟ್ ಹೊರಟು
ಹ್ಞೂ ಇಲ್ಲ, ತೊಂದರೆ ಇಲ್ಲ.
ನೋಟಪ್ಪ ವೆಂಕಟ್ ಜಾಸ್ತಿ
ಹಾಡು ಗೀಡು ಹೇಳ್ತಾ ಮಾಡ್ಬೇಕಪ್ಪ.
ಜೀವ ಹಾಕಿದ್ರೆ ಸಾಕಾಯ್ತು.
ಹಾಡು ಹೇಳ್ರೆ ಅದೆಲ್ಲ ಗೊತ್ತಾಗೋದಿಲ್ಲ, ಸುಸ್ತಲ್ಲ.
ಇಷ್ಟು ಲಘುವ 12 ಗಂಟೆ ಆತು.
ಹ್ಞೂ
ಇನ್ನು ಕೊಟ್ಟೆ ಆಗಿಲ್ಲ.
ಆದಷ್ಟು ಆಗ್ತವಲ್ಲ ಈಗ.
ಇಲ್ಲಷ್ಟು
ಹ್ಞೂ
ಒಂದು ಲೋಡ್ ಹೋಗ್ಬೋದು,
ಹ್ಞೂ
ಒಂದು ಲೋಡ್ ಹೋಗ್ಲಕ್ಕ. ಯಾವ್ದು 4 4 8 ಏ 9 ಜನ. ಹಾಂ 9 ಜನನು ಸರಿ.
ಹ್ಞೂ
ಇಡೀ ಕರ್ನಾಟಕಕ್ಕೆ.
ಹ್ಞೂ
ಅಶೋಕಣ್ಣಂದು ಇದು ಅಶೋಕಣ್ಣಂದು 2 ವಿಡಿಯೋ ಮಾಡಿದ್ದೆ.
ಹ್ಞೂ
ಇವತ್ತು ಇವಂಗೂ ಎಂತ ಕ್ಲಾಸ್ ಗೀಸ್ ಇಲ್ಲಿ ಅದಾರವ
ಹಂಗೆ ರಜೆ ನಡ.
ಕೆಲಸ.
ನಾವು ವಾರಗಟ್ಟಲೆ ರಜೆ ಹಾಕ್ತೆ ಕುಂತವ, ವಾರಗಟ್ಟಲೆ.
ಹಾಂ, ವಾರಗಟ್ಲೆ ರಜೆ ಮಾಡ್ರೆ ಕೊಡ್ತೀವ ಪೇಮೆಂಟ್?
ಹೌದು, ಕೊಡ್ದೆ ಎಂತ ಮಾಡ್ತಾ 30 ರಜೆ ಕೊಡ್ತಾ, ಮತ್ತೆ
30 ರಜೆ ಹಂಗಾರೆ ತೊಂದರೆ.
30 10 42 ರಜೆ.
ಇವಾಗ ಕಟ್ಟಿರೋ ಹೊರೆನೆಲ್ಲ ಗಾಡಿಗೆ ಹಾಕ್ಕೊಂಡು ಮನೆಗೆ ತಗೊಂಡೋಗಕ್ಕೆ ರೆಡಿ ಮಾಡ್ತಿದ್ದಾರೆ. ನಂತರ ಮನೆ ಹತ್ರ ತಗೊಂಡೋಗಿ ಬಡಿಯೋದಿರುತ್ತೆ, ಭತ್ತನೆಲ್ಲ ತೆಗಿಬೇಕಲ್ಲ, ಹುಲ್ಲು ಮತ್ತು ಭತ್ತನ ಬೇರೆ ಮಾಡ್ತಾರೆ. ಸೊ ಎಲ್ಲನೂ ಒಂದೇ ಕಡೆ ಹಾಕ್ಕೊಂಡು ಇವಾಗ ತಗೊಂಡು ಹೋಗ್ತಾರೆ. ಹಾಗೆ ಗದ್ದೆ ಕೊಯ್ಲು ಮಾಡೋರಿಗೆ ಆಸರಿಗೆ ತೊಗೊಬಂದಿದ್ರು, ಅಂದರೆ ಅವಲಕ್ಕಿ, ಚಹಾ ಈ ಥರದ್ದೆಲ್ಲ ಕೊಡ್ತಾರೆ.
ನಾನು ನೋ ವೇ ಎಲ್ಲ ತೋರಿಸ್ತಾ ಇತ್ತು ಅದು. ನಾನು ಸಹ ಓದ್ತಾ ಇದ್ದೆ, ಈ ಎಕ್ಸಾಮೇ ಓದ್ತೀವಿ ಇವತ್ತು.
ಹಾಯ್ ಸುಮಾರು ಬದಿ ಹಣ್ಣಾಗೋಜು ಯಾರು ಫೋಟೋ ಹಾಕ್ತಾ ಇದ್ವಪ್ಪ ನೋಡ್ತೀವಿ.
ಆ ಬದಿಗಾಗಿಕ್ಕು ಇದು ಅಣ್ಣಪ್ಪ ಬಂದು
ಹ್ಞೂ ಬೆಳತ್ತಲ್ಲ.
ಈಗ ಮನೆ ಹತ್ರ ಬಂದ್ವಿ, ನಾನು ಕೃಷ್ಣ ಇಬ್ಬರು ಕೂಡ. ಪರ್ಗೆ ಹಣ್ಣೆಲ್ಲ ಕೊಯ್ಕೊಂಡು, ಪರ್ಗೆ ಕಾಯಿ ಆಗಿತ್ತು, ಕೊಯ್ಕೊಂಡು ಬಂದ್ವಿ.
ಹಲೋ ದನ ಕಾಯ ಹುಡುಗ, ಬಾ. ಎಂತ ಕೊಡ್ತೀವಿ ಬಂದೆ? ಬಾ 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 ಬಾ.
ಕೊಡ್ಬೋದು
ಹ್ಞೂ ಮುಳ್ಳು ನೋಡು. ಕೋಲ್ ತಗೋ, ಕೋಲ್ ತಗೋ.
ಹೊಡಿತಿ
ಆಯ್ತು, ತಿಂಬುದೊಳ ಅನ್ಕೊಂತ.
ಹೋಗಲ್ಲ. ಆವತ್ತೊಂದು ದಿವಸ ಹಂಗೆ ಮಾಡಿದ್ದು ನಾನು.
ಹ್ಞೂ
ತಿಂಬಲ್ ಕೊಟ್ಟು ಹೇಳಿ ಹಿಂಗೆ ಕರೆದಿ ಬಂತು, ಕಡೆಗೆ ಅಂತದ್ದು ಇತ್ತಿಲ್ಲ ಹೋತು.
ಹ್ಞೂ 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 ಸರಿ ಆಯ್ತು.
ಮತ್ತೊಂದ್ಸಲ ಹಿಂಗೆ ಮಾಡಿದೆ, ಹೊರಲ್ ಬಂದ್ಬಿಡವ. ಸುಳ್ಳು ಹೇಳ್ತೇಳಿ ಹೋಗಲ್ಲ.
ಹ್ಞೂ
ಟಿಪ್ಪು ಮಹಾರಾಜ್ ಬಂದು ಕೇಳಿದ್ದ.
ಹ್ಞೂ, ರಾಣಿ ಸುಮ್ಮನಿದ್ದಪ್ಪ ಇಡ್ತಾಳೆ. ಅಮ್ಮ ಬಿದ್ದೇನ?
ಯುಕ್ತ, ಯುಕ್ತ.
Yukta baby, bye bye. Yukta baby, Yukta baby, hello Yukta baby. ಅಮ್ಮ ಏನು ತಗೊಬಂದಿದ್ದೀನಿ ನಿನಗೆ? ತಗೋ. ಹಾಂ, ಎಂಥದ್ದು?
ಉಳುವರಿ ಬಾ ಅಂತ.
ಹಾಂ.
ಗದ್ದೆ ಕೊಯ್ಯೋದಂತೆ. ವಿಡಿಯೋ ಮಾಡ್ಕೊಂಬಂದ್ರೆ.
ಹಾಂ, ಬರ್ತಾ. ಹಾಂ.
ಸೀತೆಮ್ಮ.
ಹಾಂ, ಅಡ್ಡಿಲ್ಲ, ಬರ್ತಾ ಬರ್ತಾ. ಡೂಮ್, ಅಜ್ಜನ ವೇಷ ಬಂದಿತ್ತು ನೋಡಿ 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 ಅಜ್ಜನ ವೇಷ. ಆಗಲೇ ವಿಡಿಯೋ ಲಾಂಗ್ ಆಗೋಯ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ನಮ್ಮ ಹಳ್ಳಿ ಹೇಗೆ ಅನಿಸ್ತು, ನಮ್ಮ ಹಳ್ಳಿಯ ವಾತಾವರಣ, ನಾವು ಊರು ಸುತ್ತಿದ್ದೆಲ್ಲ ನಿಮಗೆ ಇಷ್ಟ ಆಯಿತಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. ತುಂಬ ಜನ ಲೈಕ್ ಮಾಡದೇ ವಿಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಹಾಗೆ ಒಂದು ಲೈಕ್ ಒತ್ಬಿಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ನಮ್ಮ ಮಲೆನಾಡ ಜೀವನ ಶೈಲಿಯನ್ನು ತುಂಬ ಜನಕ್ಕೆ ರೀಚ್ ಮಾಡೋಣ. ತುಂಬ ಜನ ನೇಚರ್ ಇಷ್ಟಪಡೋರು ನಮ್ಮ ಲಾಗ್ಸನ್ನೆಲ್ಲ ಇಷ್ಟಪಡ್ತಾರೆ, ಅವರೆಲ್ಲ ಕೂಡ ನೋಡಿ ಖುಷಿ ಪಡಲಿ. ಸೊ ಇದಾಗಿತ್ತು ಇವತ್ತಿನ vlog. Thank you, thank you for watching. Bye bye. ಸಾಕು.